Dear students, welcome back to Shivamurthy's Academy YouTube channel. ಯಾರೆಲ್ಲ exam 2ನ ಬರಿತಾ ಇದ್ದೀರಾ, ಕನ್ನಡದಲ್ಲಿ ಈಸಿಯಾಗಿ ಪಾಸ್ ಮಾಡಬೇಕು ಅನ್ನೋರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾನು ಹೇಳೋ ಕ್ವಶನ್ ಪೇಪರ್ನ ನೀವು ಓದಿದರೆ ಖಂಡಿತ ಪಾಸ್ ಅಂತೂ ಆಗೇ ಆಗ್ತೀರಾ. ಯಾವೆಲ್ಲ ಕ್ವಶನ್ ಪೇಪರ್ ಓದಬೇಕು, ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗಿದ್ರೆ ನಿಮ್ಮ ಒಂದು ಪ್ರಿಪ್ರೇಷನ್ ಯಾವ ರೀತಿಯಾಗಿ ಇರಬೇಕು, ಕೇವಲ ನಾವು ಪಾಸ್ ಆದರೆ ಸಾಕು ಅಥವಾ ಇನ್ನೂ ನಾವು ಕನ್ನಡದಲ್ಲಿ ಮಾರ್ಕ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಆದಷ್ಟು ಈ ವಿಡಿಯೋನ ಯಾರೆಲ್ಲ exam 2ನ ಬರಿತಾ ಇದ್ದಾರೆ ಅವರಿಗೆ ಮರಿದಲ್ಲೇ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಒಂದು ಯೂಟ್ಯೂಬ್ನ ಓಪನ್ ಮಾಡಿ ಜಸ್ಟ್ ಅಲ್ಲಿ ನೀವು 2nd PUC Kannada Shivamurthy's Academy ಅಂತ ಸರ್ಚ್ ಮಾಡಿ. ಸೊ ನೀವು ಸರ್ಚ್ ಮಾಡಿದರೆ ನಮ್ಮ ಒಂದು ವೀಡಿಯೋಸು ಓಪನ್ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಸ್ಕ್ರೀನಲ್ಲಿ, ಈ ರೀತಿಯಾದಂಥ ನಮ್ಮ ಒಂದು ಚಾನಲ್ ಓಪನ್ ಆಗುತ್ತೆ. ಆ ಚಾನಲ್ ಮೇಲೆ Shivamurthy's Academy ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಚಾನಲ್ ಪೇಜ್ ಓಪನ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು home, videos, shorts, live, playlist, post ಅಂತ ಹೇಳಿ. ಈ ಒಂದು ಪ್ಲೇಲಿಸ್ಟಲ್ಲಿ ನಿಮಗೆ ಇವಾಗ ನಿಮಗೆ ಎಕ್ಸಾಮ್ ಏನಾಯಿತು ಪ್ರತಿಯೊಂದು ಕ್ವಶನ್ ಪೇಪರ್ದು ಕೂಡ ಕಂಪ್ಲೀಟ್ ಕೀ ಆನ್ಸರ್ ಇದೆ. ಜೊತೆಗೆ ಅಲ್ಲಿ ನಾನು ಕ್ವಶನ್ ಪೇಪರ್ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಪ್ಲೇಲಿಸ್ಟಿಗೆ ಹೋಗಿ ಚೆಕ್ ಮಾಡಿದರೆ ನಿಮಗೆ ಸಿಗುತ್ತೆ. ವೀಡಿಯೋಸಿಗೆ ಬಂದರೆ ಪರ್ಟಿಕ್ಯುಲರ್ ಸಪ್ರೇಟ್ ಆದಂಥ ವೀಡಿಯೋಸು ಸಿಗುತ್ತೆ. ಅಥವಾ ನೀವಿಲ್ಲಿ ನೋಡ್ಬೋದು Blueprint ನ ಯಾವ ರೀತಿಯಾಗಿ ರೆಫರ್ ಮಾಡಿಕೊಂಡು ಔಟ್ ಆಫ್ ಔಟ್ ಸ್ಕೋರ್ ಮಾಡಬೇಕು ಮತ್ತು ಪ್ರಬಂಧ ಯಾವ ಯಾವ ರೀತಿಯಾಗಿ ಬರಿಬೇಕು ಪ್ರತಿಯೊಂದು ವೀಡಿಯೋನ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ exam 1 ಕ್ವಶನ್ ಪೇಪರ್ ಏನಿದೆ ಅದನ್ನು ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಈ ಒಂದು ಕ್ವಶನ್ ಪೇಪರ್ದು ಆಲ್ರೆಡಿ ನಾನು ಕೀ ಆನ್ಸರ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ಕೀ ಆನ್ಸರ್ನ ನೀವು ಯಾವ ರೀತಿಯಾಗಿ ನೋಡ್ಕೋಬೇಕು ಅನ್ನೋದು ಕೂಡ ನಾನು ಹೇಳಿದೆ. ನಿಮ್ಮ ಒಂದು ಯೂಟ್ಯೂಬ್ ಓಪನ್ ಮಾಡಿ 2nd PUC Kannada key answer 2025 Shivamurthy's Academy ಅಂತ ಸರ್ಚ್ ಮಾಡಿದರೆ ನಮ್ಮ ವಿಡಿಯೋ ಸಿಗುತ್ತೆ. ನೀವಿಲ್ಲಿ ಈ ಒಂದು ಕ್ವಶನ್ ಪೇಪರ್ಗೆ ಆನ್ಸರ್ ಕೂಡ ನೀವು ತಿಳ್ಕೊಬೋದು. ಇವಾಗ ನೀವು ಬರೀ ಜಸ್ಟ್ ಪಾಸ್ ಆಗಬೇಕು ಅನ್ನೋರು ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ 3 ಮಾಡಲ್ ಕ್ವಶನ್ ಪೇಪರು ಹಾಗೆ ಈ ಕ್ವಶನ್ ಪೇಪರು ಇರ್ತಕ್ಕಂಥ ಎಲ್ಲ ಕ್ವಶನ್ಗಳನ್ನು ಚೆನ್ನಾಗಿ ಓದ್ಕೋಬೇಕು. ಯಾವ ಕ್ವಶನ್ನು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಷ್ಟು ಓದ್ಕೊಂಡ್ರೆ ನೀವು ಪಾಸ್ ಆಗ್ತೀರಾ. ಇನ್ನು Marks Improvement ಬೇಕು ಅನ್ನೋರು ನೀವು ಕೂಡ ಏನು ಮಾಡಬೇಕು, ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ 3 ಮಾಡಲ್ ಕ್ವಶನ್ ಪೇಪರ್ ಜೊತೆಗೆ ಈ ವಿಡಿಯೋದಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ ಪ್ಲಸ್ ನಾನು ಬೇರೆ ಬೇರೆ ಜಿಲ್ಲೆಯದ್ದು ಪ್ರಿಪ್ರೇಟ್ರಿ ಎಕ್ಸಾಮ್ದು ಕ್ವಶನ್ ಪೇಪರ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವು ಏನು ಮಾಡಬೇಕು, ಆ ಒಂದು ಕ್ವಶನ್ ಪೇಪರ್ ಸಿಗಬೇಕು ಅಂತಂದರೆ 2nd PUC Kannada preparatory exam question paper Shivamurthy's Academy ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಮ್ಮ ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅದರಲ್ಲಿ ಯಾವ ರೀತಿಯಾಗಿ PDFನ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ಬೇರೆ ಬೇರೆ ಜಿಲ್ಲೆಯದು ಪ್ರಿಪ್ರೇಟ್ರಿ ಕ್ವಶನ್ ಪೇಪರು, ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ 3 ಮಾಡಲ್ ಕ್ವಶನ್ ಪೇಪರು ಜೊತೆಗೆ ಈ ಕ್ವಶನ್ ಪೇಪರ್ನ ನೀವು ಓದ್ಕೊಂಡ್ರೆ ಖಂಡಿತ 80 ಔಟ್ ಆಫ್ 80ನ ಸ್ಕೋರ್ ಮಾಡ್ತೀರಾ ಅಥವಾ ಮಿನಿಮಮ್ 75 ಅಂತೂ ಸ್ಕೋರ್ ಮಾಡ್ತೀರಾ. ಒಂದು ತಲೆಯಲ್ಲಿ ನೆನ್ಪಿಟ್ಕೋಬೇಕು, ಯಾವ ಕ್ವಶನ್ನು ಕೂಡ ಸ್ಕಿಪ್ ಮಾಡಬಾರ್ದು. ನೀವು ಓದ್ತಾ ಓದ್ತಾ ನಿಮಗೆ ಗೊತ್ತಾಗುತ್ತೆ ಅದೇ ಕ್ವಶನ್ಗಳು ರಿಪೀಟ್ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಸಮಯ ಇಲ್ಲ, ಸಮಯ ಕಮ್ಮಿ ಇದೆ. ಈ ಒಂದು ಸಮಯನ ಏನು ಇದೆ ಪ್ರಾಪರಾಗಿ ಯುಟಿಲೈಸ್ ಮಾಡಿಕೊಂಡು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಮರಿದಲ್ಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.